ಮಹಾದೇವ್. ಸ್ನೇಹಿತರೆ, ಇವತ್ತು ನಾವು ಡೆಹ್ರಾಡೂನಿಂದ ಮಸೂರಿಗೆ ಹೋಗ್ತಾ ಇದ್ದೀವಿ. ಮಸೂರಿಗೆ ಹೋಗೋ ದಾರದಲ್ಲಿ ಒಂದು ಅತಿ ಸುಂದರ, ಅದ್ಭುತ ಹಾಗೂ ಪುರಾತನವಾದಂತಹ ಶಿವನ ದೇವಾಲಯದ ಒಂದು ಪರಿಚಯ ಮಾಡ್ತಾ ಇದ್ದೀನಿ. ಇದನ್ನು ಇಲ್ಲಿ ಶಿವ ಮಂದಿರ ಅಂತಲೇ ಕರೀತಾರೆ. ಬನ್ನಿ, ಆ ದೇವಾಲಯದ ಸಂಪೂರ್ಣ ಮಾಹಿತಿಯನ್ನು ಇಂಚಿಂಚಾಗಿ ಪಡೆಯೋಣ. ಇದುವೇ ನೋಡಿ ಸ್ನೇಹಿತರೆ, ಶಿವ ಮಂದಿರ, ಪ್ರಕಾಶೇಶ್ವರ ಮಹಾದೇವ ಮಂದಿರ ಅಂತ ಕರೀತಾರೆ ಇದನ್ನು. ಪ್ರಕಾಶೇಶ್ವರ ಅಂದರೆ ಬೆಳಕನ್ನು ಕೊಡುವಂತಹ ದೇವರು, ಪ್ರಕಾಶ ಅಂದರೆ ಈಶ್ವರ ಅಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಮಹಾದೇವ. ಸೊ ಈಗ ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಒಳಗಡೆ ಬಂದರೆ ನಿಮಗೆ ಅದ್ಭುತವಾದಂತಹ ಒಂದು ಫೀಲಿಂಗ್ಸು. ಎಷ್ಟು ಗಂಟೆಗಳು ಕಾಣ್ತಾ ಇದೆ ಅಂದರೆ ಅಬ್ಬಾಬಾಬಾಬಾ. ನೋಡಿ, ನಾವು ಕೂಡ ಅದರಲ್ಲಿರೋ ಒಂದು ಗಂಟೆನ ಇದು ಮಾಡಿದ್ದೀವಿ. ಇಲ್ಲೆಲ್ಲ ಶಿವನ ಮೂರ್ತಿ ಕೂಡ ಇದೆ ಇಲ್ಲಿ. ನೋಡಿ, ಇಲ್ಲಿ ಎಷ್ಟು ಗಂಟೆಗಳಿದೆ ಸ್ನೇಹಿತರೆ. ಗಂಟೆಗಳ ನಾದ ಶಿವನಿಗೆ ತುಂಬ ಇಷ್ಟವಂತೆ. ಸೊ ಹೀಗಾಗಿ ಇಲ್ಲಿ ಪ್ರತಿಯೊಂದು ಹೈಟು ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರು ಗಂಟೆ ಬಾರಿಸುವಾಗೆ ನೋಡಿ, ಚಿಕ್ಕ ಮಕ್ಕಳ ಗಂಟೆ ಬಾರಿಸೋಕ್ಕೂ ಕೂಡ ಇದು ವ್ಯವಸ್ಥೆ ಇದೆ. ನೋಡಿ, ಇಲ್ಲಿ ಮಗು ಕೂಡ ಬಾರಿಸೋಕ್ಕೆ ಇಷ್ಟಪಡ್ತಾ ಇದೆ. ಸೊ ನೋಡಿ, ಕನಿಷ್ಠ ಪಕ್ಷ 101 ಗಂಟೆಗಳನ್ನು ಇಲ್ಲಿ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ದೇವಸ್ಥಾನದ ಒಳಗಡೆನೆ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಅಂಗಡಿಗಳು ಕೂಡ ಇದೆ. ಸೊ ಈಗ ನಾವು ಇಲ್ಲಿ ದೇವರ ದರ್ಶನ ಪಡೆಯೋಣ. ಶಿವಲಿಂಗಗಳನ್ನು ನಾವು ನೋಡ್ತಾ ಇದ್ದೀವಿ. ಸ್ಫಟಿಕವಾದಂತಹ ಲಿಂಗ ಇದೆ ಇಲ್ಲಿ. ನೋಡಿ, ಇಲ್ಲಿ ಸ್ಫಟಿಕವಾದ ಲಿಂಗಗಳಿದ್ದಾವೆ, ಎರಡು ಲಿಂಗಗಳಿದ್ದಾವೆ. ಒಳಗಡೆ ಇರೋದು ಮೇನು ಪ್ರಕಾಶೇಶ್ವರ ದೇವಸ್ಥಾನದ ಶಿವಲಿಂಗ. ನಿಮಗೆ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆನೂ ಕೂಡ ಅದ್ಭುತವಾದ ಗಂಟೆಗಳಿದ್ದಾವೆ, ಎಲ್ಲ ಥರದ ಗಂಟೆಗಳಿದ್ದಾವೆ. ಇದು ನೀವು ಮಿಸ್ ಮಾಡಬಾರ್ದು ಸ್ನೇಹಿತರೆ. ಡೆಹ್ರಾಡೂನ್ನಿಂದ ಮಸೂರಿಗೆ ಹೋಗುವಾಗ ತಪ್ಪದೇ ಹೋಗಬೇಕಾದಂತಹ ಒಂದು ದೇವಸ್ಥಾನ. ಇಲ್ಲಿಂದಲೂ ನಿಮಗೆ ಗಂಟೆಗಳು ಕಾಣ್ತಾ ಇದ್ದಾವೆ. ಇಲ್ಲೇನೆ ಜಲವನ್ನು ಕೂಡ ಇಟ್ಟಿದ್ದಾರೆ. ಭಕ್ತಾದಿಗಳು ಅಲ್ಲಿ ಜಲವನ್ನು ಪಡೆದು ಇಲ್ಲಿ ಶಿವಲಿಂಗಕ್ಕೆ ಜಲಾರ್ಪಣೆಯನ್ನು ಮಾಡ್ತಾರೆ.
ನೋಡಿ, ಇದು ಒಂದು ಸ್ಫಟಿಕಲಿಂಗ. ಅದರ ಮೇಲೆ ಶೇಷನಾಗ ಇದೆ.